ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಹಾಗೆ ನೋಡಿರಿ, ತವ್ರ ಮನೆಗೆ ಬಂದೀನಿ. ಅಂದ್ರೆ ಬಸ್ ಸ್ಟಾಪ್ ಒಳಗೆ ಇಳ್ಕೊಂಡು ಈಗ ಆಟೋ ಹಿಡ್ಕೊಂಡು ಮನೆ ಕಡೆ ಹೊರಟೀನಿ. ಯಾರೆಲ್ಲ ಮೊದಲಿಗೆ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ಇವತ್ತು ಎದಕ್ಕೆ ಬಂದೀನಿ ತವ್ರ ಮನೆಗೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ, ಮನೆ ಕಡೆ ಹೋಗೋಣ. ನಮಗೆ ಕುರುಡಿಗೆ ಬೇಕೇನ? ಹೋಳ್ಗೆ ಮಾಡ್ಯಾರ. ಇದ್ರಾಗ ಅಡುಗೆ ಮಾಡೋಣ ನೋಡ್ರಿ. ಈಗ ಮನ್ಯಾಗ ಅದೀನಿ. ಎಲ್ಲ ಹೋಳ್ಗೆ ಅದು ಎಲ್ಲ ಮಾಡ್ಯಾರ, ಅಡ್ಗೆ ಮಾಡ್ಯಾರ, ಎಲ್ಲ ಮಾಡ್ಯಾರ. ಈಗ ನೈವೇದ್ಯ ಮಾಡ್ಲಿಕ್ಕತ್ತಾರ ನೋಡ್ರಿ ನಮ್ಮ ಅಕ್ಕಾರಿ. ಯಾಕಂದ್ರೆ ಅಪ್ಪ ಅವರ ಎರಡನೇ ವರ್ಷದ ಪುಣ್ಯ ಸ್ಮರಣೆ ಐತೆ ನೋಡ್ರಿ ಇವತ್ತು. ನೋಡ್ರಿ, ಇಲ್ಲಿ ಪೂಜೆ ಮಾಡೀವಿ ಎಲ್ಲ. ನಾನೇ ಬಂದೆ, ನಾನೇ ಬಂದು ಕರಿ ಮಾಡಿದೆ ನೋಡ್ರಿ. ನೋಡ್ರಿ, ಈಗ ಅಪ್ಪ ಅಂದ ಫೋಟೋದಾಗ ನೋಡುವಂಗೆ ಆಯ್ತು ನೋಡ್ರಿ. ಅಪ್ಪ ನೋಡ್ರಿ, ನೆಲ್ಲ ಹಿಡಿಲಿಲ್ಲ, ಏನೂ ಇಲ್ಲ. ಒಮ್ಮೆ ಅಕಾಲಿಕವಾಗಿ ನಮ್ಮ ಬಿಟ್ಟು ಹೋದರು. ಅವ್ರ ಪೂಜೆ ಐತಿ ಇವತ್ತು ಎರಡನೇ ವರ್ಷದ ನೋಡ್ರಿ. ಏನು ಮೊನ್ನೆ ಮೊನ್ನೆ ಹೋಗ್ಯಾರ ಅನ್ಸತಿ, ಆದರೂ ಎರಡು ವರ್ಷ ಆತು ನೋಡ್ರಿ ಅಪ್ಪಾರು ತೀರಿ ಹೋಗಿ. ಭಾಳ ಕೆಟ್ಟ ಅನ್ನಿಸ್ತೈತಿ ಎಲ್ಲ ವಿಚಾರ ಮಾಡಿದ್ರೆ. ಅಪ್ಪಾರದು ಈಗ ಮಂಗಳಾರತಿ ಅದು ಮಾಡೋಣ್ರಿ. ಹಾಗೆ ನೋಡ್ರಿ, ನಮ್ಮ ಅಪ್ಪ ಅವ್ರ ತಂಗಿಯವರು, ನಮ್ಮ ಸ್ವಾದರತ್ತಿ ಅಲ್ಲಿಂತ ಅವ್ರ ಮಗಳು, ಅಂಟಿಯರು, ಅಲ್ಲಿಂದ ಇನ್ನೊಬ್ರು ಅಮ್ಚಿಗವರು, ವೈನಿಯರು ಎಲ್ಲರೂ ಇಲ್ಲೇ ಅದಾರ ನೋಡ್ರಿ. ಎಲ್ಲರೂ ಬಂದಾರ. ಇನ್ನೇ ನಮ್ಮ ಕಾಕಾರದು ಬರೋರಿದಾರ. ಬಂದ ತಕ್ಷಣ ಮಂಗಳಾರತಿ ಅದು ಮಾಡೋಣ ನೋಡ್ರಿ.
ಆರ್ತಿ ಹಿಡಿ ಕಾಯಿ ಅಲ್ಲಿ ಹಾಕು ಹಾಕ.
ಯಾರು ಆಕಿನ ತಂದೆವ ಗುಂಡಿನ
ಇದು ಬಾ ರಂಜು
ಹ್ಮ್ ತಕ
ಇಸುಡು
ಇದು ಮ್ಯಾಗ ಹೊಚ್ಚಿನಿ,
ಕುಂಡಿ ಬುಡಕ್ ಒಂದ್ ಆದ್ರ ಆಯ್ತು.
ಏನ್ರಾಗಡೆ ಹಸ್ತದ ಹಿಡಿ.
ಇದು ಮ್ಯಾಗ ಹೊಚ್ಚಿನಿ.
ಹ್ಞೂ, ಅಣ್ಣ ಅಣ್ಣ
ಹ್ಮ್ ತಲೆ ಮ್ಯಾಗ ಒಂದ್ ಏನ್ ಹಾಕು?
ಶಿವಗೆ ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ,
ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗ.
ಅಂಗದೋಳು ಮಾಲಿಂಗನಾದನು ಸಂಗನ ಬಸವನಿಗೆ, ಅಂಗದೋಳು ಮಾಲಿಂಗನಾದನು ಸಲ
ಮೇರುವ ನಿಂತಿರಿ ತೇರವನೇರಿದಿರಿ
ನೋಡಿ, ಕರ್ಪೂರ ಹಚ್ಚಿರಿ.
ಬಿಡವು ಹಾಕ್ರ ಆಗಿ ಒಂದೊಂದು.
ಬಾ.
ಮಾರನಿಗೆ, ಮೂರು ಲೋಕವ ಪರಿಪಾಲಿಸುವ ಮುಕ್ಕಣ್ಣ ಶಿವಗೆ, ಮೂರು ಲೋಕವ ಪರಿಪಾಲಿಸುವ ಮುಕ್ಕಣ್ಣ ಶಿವಗೆ, ಮಂಗಲವೆನ್ನಿರಿ ಗಂಗಾಧರಗೆ. ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ. ಶಾಲರ ಸಲುವ ಲೀಲೆಯಿಂದಲೇ ಭೂಲೋಕಕ್ಕೆ ಬಂದ, ಬಾಲರ ಸಲುವ ಲೀಲೆಯಿಂದಲೇ ಭೂಲೋಕಕ್ಕೆ ಬಂದ.
ಬಲ್
ಕಾಲನ ದೂಡುವ ಕಾಲೇಜಿನ ಮಾಡಿದ ಮೈಮನಗೆ, ಕಾಲನ ದೂಡುವ ಕಾಲೇಜಿನ ಮಾಡಿದ ಮೈಮನಗೆ. ಮಂಗಲವೆನ್ನಿರಿ ಗಂಗಾಧರಗೆ ಸಂಗರೈತ ಶಿವಗೆ, ಶಿವಹರ ಸಂಗರೈತ ಶಿವಗೆ. ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ. ಶಾಂತಿ ಸಮುದ್ರ ಕಾಂತ ಶ್ರೀ ಗುರು ಬತ್ನಾಳೇಶರಿಗೆ, ಶಾಂತಿ ಸಮುದ್ರ ಕ್ರಾಂತಿಯ ಶ್ರೀ ಗುರು ಬತ್ನಾಳೇಶರಿಗೆ. ಸಂತೋಷದಿಂದ ಸ್ಮರಿಸುವವರೇ ಚಿಂತಿನಾದವಗೆ, ಸಂತೋಷದಿಂದ ಸ್ಮರಿಸುವವರೇ ಚಿಂತಿನಾದವಗೆ. ಮಂಗಲವೆನ್ನಿರಿ ಗಂಗಾಧರಗೆ ಸಂಗರೈತ ಶಿವಗೆ, ಶಿವಹರ ಸಂಗರೈತ ಶಿವಗೆ. ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ. ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾರಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ವಾರಿಜೋತ್ಸವ ಶಿರವ ಹರಿದನು ಮಾರ ಹರ ಮಾದೇವಗೆ. ಘೋರ ದುರಿತವ ದೂರ ಮಾಡುವ ಸೂರ್ಯ ಷಣ್ಮುಖ ನಯನಗೆ. ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ಶರಣು ಜನಗೆ ವರವನಿಟ್ಟನು ಪರಮ ಪಾರ್ವತಿ ಅರಸಗೆ. ಧರೆಯೊಳಧಿಕವಾದ ಸನಲಾಪುರದ ಸೀತಾರಾಮಗೆ. ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾಳಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು.
ನೋಡ್ರಿ, ಈಗ ಮಂಗಳಾರತಿ ಅದು ಮಾಡಿದ್ವಿ. ಪೂಜೆ ಅದು ಮೊದಲು ಮಾಡಿದ್ವಿ, ಆಮೇಲೆ ಮಂಗಳಾರತಿ ಮಾಡಿದ್ವಿ. ಇಲ್ಲೆಲ್ಲರೂ ಅದಾರ ನೋಡ್ರಿ. ಇವರು ನಮ್ಮ ನಮ್ಮ ಅಪ್ಪಾರ ತಮ್ಮಾರು ನೋಡ್ರಿ, ಕಾಕಾರು. ಇಲ್ಲಿ ಲಾಭನ ಇಟ್ಟಿರ್ತಾರಲ್ಲ, ಲಾಭನ ಹಾಕ್ಬೇಕು ನೋಡ್ರಿ. ಎಲ್ಲರೂ ಲಾಭನ ಹಾಕ್ಲಿಕತ್ತಾರ. ನಾವು ಹಾಕಿದ್ವಿ ಅಪ್ಪಾಗ ಲಾಭನ. ಇಲ್ಲೆಲ್ಲ ನಮ್ಮ ಚಿಗೋರು ಅಂಟಿಯರು, ನಮ್ಮ ಅತ್ತೆ ಅಲ್ಲಿ ಅಂತ ನಮ್ಮ ಮಾಮಾರು, ನಮ್ಮ ಅಕ್ಕಾರು ಅಷ್ಟರು ಅದಾರ ನೋಡ್ರಿ. ಈಗ ಅಣ್ಣಾರು ಹೊರಗಡೆ ಕೆಲಸದ ಮ್ಯಾಗ ಹೋಗ್ಯಾರ, ಅವರು ಬರ್ತಾರೆ ಇನ್ನೇನು. ಇನ್ನೂ ನಮ್ಮ ಚಿಗೋರದು ಬರೋದಾರ, ನಮ್ಮ ಅವ್ರ ತಂಗಿದು ಬರೋರು ಅದಾರ. ಸ್ವಲ್ಪ ಲೇಟ್ ಆಗ್ತೈತಿ. ಇನ್ನು ಅಕ್ಕನ ಮಗಳು ಒಬ್ಬಾಕಿ ಬರೋಕಿದಾಳು. ಆ ಪೂಜೆ ಕರೆಕ್ಟಾಗಿ ಮಾಡ್ಬೇಕಲ್ರಿ, ಅದಕ್ಕೆ ಜಲ್ದಿ ಮಾಡಿದ್ರೆ ಆತಂತ ಮಾಡಿದ್ವಿ.
ನೀನು ನೋಡ್ರಿ, ಲಾಭನದು ಹಾಕಿದ್ವಿ. ಈಗ ಅಪ್ಪರಿಗೆ ನೈವೇದ್ಯ ಮಾಡಿರ್ತೀವಲ್ಲ, ಅದನ್ನು ಪ್ರಸಾದ ಹಿಡಿದು ಈಗ ಎಲ್ಲರೂ ಊಟ ಮಾಡ್ಲಿಕ್ಕತ್ತಾರ ನೋಡ್ರಿ. ಇವರು ನಮ್ಮ ದೊಡ್ಡ ಮಾಮಾರು, ಸಣ್ಣ ಮಾಮಾರು, ಅಲ್ಲಿಂದ ಅಚ್ಚ ಕಡೆ ನಮ್ಮ ಕಾಕಾರು ಊಟಕ್ಕೆ ಕೂತಾರೆ. ಇಲ್ಲಿ ಒಳಗಡೆ ಇಲ್ಲಿ ನನ್ನ ಮಗಳಿಗೆ ಊಟ ಹಾಕಿಸ್ಕೊಂಡೆ ನೋಡ್ರಿ. ವೈನಿಯರ ಕಡೆ ಎಲ್ಲ ಇಲ್ಲಿ ಕುಂತಾರೆ. ಇನ್ನೇನು ಅವ್ರದ್ದು ಗಂಡು ಮಕ್ಳದ್ದು ಊಟಗಾನೆ ಇನ್ನು ಹೆಣ್ಮಕ್ಳು ಊಟ ಮಾಡ್ತಾರೆ.
ಆ ಕೆಲಸ ಇತ್ತ ಹೋಗ್ಬಾ ಅಂದ.
ಏ ಮಾಮಾದನ ಇಲ್ಲ. ಏ ಸಂಗು, ಹೊರ ಬಾ.
ನಾ ನಡ್ಸಿ ಹೋಗ್ತೀನಿ ಹೋಗ. ನಾವು ಜೊತೆ ನಡ್ಸಿ ಹೋಗ್ತೀವಿ. ಯಾಕ?
ನಮ್ಮ ತಮ್ಮನೂ ಈಗ ಬಂದಾನ ನೋಡ್ರಿ. ನನ್ನ ಮಗಳು ಹೊತ್ಕೊಂಡಾನ. ಎಷ್ಟು ಅಳ್ಲಿಕತ್ತಾಳ ಪ್ರಗತಿ, ಯಾರ ಹತ್ರನೂ ಹೋಗೋದಿಲ್ಲ. ಇನ್ನು ನಮ್ಮ pranavi ಎಲ್ಲರ ಹತ್ರ ಹೋಗ್ತಾಳೆ, ಪ್ರಗತಿ ಒಟ್ಟ ಹೋಗಲ್ಲ ನೋಡ್ರಿ. ನೋಡ್ರಿ, ಗಂಡು ಮಕ್ಳದ್ದು ಊಟಗಾನ ಇಲ್ಲಿ ನಮ್ಮ ತಾಯಿಯವರು, ಚಿಗವರು, ಅತ್ತೆಯವರು, ಅಂಟಿಯವರು ಎಲ್ಲರೂ ಸೇರಿ ಊಟ ಮಾಡತ್ತಾರು. ಈಗ ನಾವು ಊಟ ಮಾಡ್ತೀವಿ, ಮತ್ತು ನಾವು ವಾಪಸ್ ಊರಿಗೆ ಹೋಗ್ಬೇಕು, ಲೇಟ್ ಆಗ್ತೈತಿ. pranavi ಸ್ಕೂಲಿಗೆ ಹೋಗ್ಯಾಳ, ಬಿಟ್ಟು ಬಂದೀನಿ ನೋಡ್ರಿ. ಯಾಕಂದ್ರೆ ಆಕಿದು ಎಕ್ಸಾಮ್ ನಡೆದೈತಿ, ಕಳಿಸ್ಕೊಡ್ಲಿಲ್ಲ ಅವರು. ನೋಡ್ರಿ, ಇಲ್ಲಿ ಇವ್ರು ನಮ್ಮ ಸೋದರತ್ತಿ, ನಮ್ಮ ತಂದೆಯವರ ತಂಗಿ ನೋಡ್ರಿ ಇವರೊಬ್ಬರೇ. ಅದಕ್ಕೆ ಹೆಣ್ಣು ಮಗಳು, ಅದಕ್ಕೆ ಸೀರೆ ಉಡಿಸಿದ್ರು ನೋಡ್ರಿ. ಅವ್ರ ಮಗಳು ಇವರು. ಆಚೆ ಕಡೆ ನಮ್ಮ ತಾಯಿಯವರು, ಅವ್ರ ಅತ್ತೆ ಒಬ್ಬರೇ, ನಮ್ಮ ಅಪ್ಪರು ಆರು ಜನ ನೋಡ್ರಿ. ನಮ್ಮ ಕಾಕ, ದೊಡ್ಡಪ್ಪರು ಎಲ್ಲರೂ ಸೇರಿ ಆರು ಜನ, ನಮ್ಮ ಅತ್ತೆ ಒಬ್ಬರೇ ನೋಡ್ರಿ ಅವರು. ಹಾಗೆ ನೋಡ್ರಿ, ನಮ್ಮ ಭಾಗ್ಯಶ್ರೀ ಈಗ ಬರತ್ತಾಳ ನೋಡ್ರಿ ಇಲ್ಲಿ. ಇವರು ನಮ್ಮ ಅತ್ತೆ ಮಗ ರೀ, ಮಾಮಾರು. ಅಲ್ಲಿಂದ ನಮ್ಮ ಸಣ್ಣ ಪಾಪು ಹೊತ್ಕೊಂಡು ಕೂತಾಳ್ರಿ ನಮ್ಮ ಅಕ್ಕ. ಅಲ್ಲಿ ಅಂಟಿಗೆ ಕುಂಕುಮ ಹಚ್ಲಿಕತ್ತಾಳ ನೋಡ್ರಿ ವಿದ್ಯಾ. ಈಗ ಭಾಗ್ಯನೂ ಬಂದ್ಲು ನೋಡ್ರಿ. ಎಷ್ಟು ಲೇಟಾಗಿ ಬಂದು ಅಂತ ಕೇಳಿಕತ್ತಾರ ಎಲ್ಲರೂ.
ಮಕ್ಕೊಂಡಿಲ್ಲ, ಕಣ್ ತೆಗ್ದ ಹಾಕ.
ಹ್ಮ್ ಹ್ಮ್ ಸೇಮ್ ಅಷ್ಟೇನ್ ಅದಾವ ಎಲ್ಲ, ಅದ್ರಾಗೂ ಸೇಮ್ ಅದಾವ, ಇದ್ರಾಗೂ ಸೇಮ್ ಅದಾವ.
ಹಾಂ,
ಅದ್ರ ತಿಳ್ಕೊಂಡ್ರೆ ಇದು ಗೊತ್ತಾಗ್ತದೆ ಅಷ್ಟೇ.
ಹಾಗೆ ನೋಡ್ರಿ, ನಮ್ಮ ಅವ್ವಾರ ತಂಗಿಯವ್ರು ಈಗ ಬಂದ್ರು ನೋಡ್ರಿ. ಅವ್ರದ್ದು ಏನೋ ಕೆಲಸ ಇತ್ತಂತ ಒಂದು ಸ್ವಲ್ಪ ಲೇಟಾಗಿ ಬಂದರು ಅವರು. ಮಧ್ಯಾಹ್ನದಾಗ ಬಂದ್ರು, ಎರಡುವರೆಗೆ ಅದು. ಇಲ್ಲ ಮಾಮಾರು ಕೂತಾರ ನೋಡ್ರಿ. ಏನೊಬ್ರು ನಮ್ಮ ಸಿಸ್ಟ್ರ್ ಮನೆಯವರು ಇವರು, ನಮ್ಮ ಮಾಮಾರು. ಅವರು ಈಗ ಬಂದಾರ, ಊಟಕ್ಕೆ ಬಂದಾರ. ಈಗ ಜಸ್ಟ್ ಮಾತಾಡ್ಕೋತ ಕೂತಾರ. ನಾನು ಅವ್ರ ಜೊತೆ ಮಾತಾಡ್ಸಿದೆ, ಭಾಳ ದಿನ ಆಗಿತ್ತು ಭೇಟಿಯಾಗಿ. ನಾವು ಊಟ ಅದು ಮಾಡ್ಕೊಂಡ್ವಿ, ಲೇಟ್ ಆಗ್ತೈತಿ. ಸಮಯ ನಾಲ್ಕೂವರೆ ಆಗೈತೆ ನೋಡ್ರಿ. ಈಗ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತೀನಿ ನಾನು ನೋಡ್ರಿ. ಈಗ ನಮ್ಮ ಅಕ್ಕನ ಮಗ, ನಮ್ಮ ಸಚಿನನ ಫ್ರೆಂಡ ಅಪ್ಪ ಗಾಡಿ ಮ್ಯಾಗ ಕರ್ಕೊಂಡು ಹೊಂಟಾರ ನೋಡ್ರಿ ಬಸ್ ಸ್ಟಾಪ್ ಕಡೆ. ಯಾಕಂದ್ರೆ ಸಚಿನ ಎಲ್ಲೋ ಹೊರಗಡೆ ಹೋಗ್ಯಾನ, ಅದಕ್ಕೆ ಸಚಿನನ ಫ್ರೆಂಡ್ ಬಿಡೋದಕ್ಕೆ ಬಂದಾನ. ಯಾಕಂದ್ರೆ pranavi ಸ್ಕೂಲಿಗೆ ಹೋಗ್ಯಾಳ, ಇವ್ರ ಅಪ್ಪರು ಎಲ್ಲೋ ಹೊಲ್ದಾಗ ಕೆಲಸ ಅದು ಮಾಡ್ತಿರ್ತಾರೆ. ಹೀಗಾಗಿ ಬೇಗ ಹೋದ್ರೆ ಅಂತೇಳಿ ಹೊರಟೀನಿ ನೋಡ್ರಿ. ಈಗ ಬಸ್ ಸ್ಟಾಪ್ ಕಡೆನೇ ಹೊರಟೀನಿ.
ಓಡ್ಬಾ ಪಪ್ಪಿ, ಬೈದಾರ ಕುಡಿಲ್ಲ ಅನ್ಕತಕ. ಆಮೇಲೆ ಎದ್ದಿರ ಕೂತ್ಕೋ, ಆಮೇಲೆ ಎದ್ದಿರ.
ಹಾಯ್ ಫ್ರೆಂಡ್ಸ್, ಈಗ ಸಮಯ ನೋಡ್ರಿ ಆರು ಗಂಟೆ ಆಯಿತು. ನಾನು ಊರಿಗೆ ಬಂದೆ, ಅಂದರೆ ನಮ್ಮ ಗಂಡನ ಮನೆಗೆ ಬಂದೆ ನೋಡ್ರಿ. ಇವತ್ತೇನೈತಿ, ಅಪ್ಪ ಅವ್ರ ಪುಣ್ಯತಿಥಿ ಇತ್ತಲ್ಲ, ಸೊ ಅಲ್ಲಿ ಹೋಗಿದ್ದೆ ನಾನು. ಸ್ವಲ್ಪ ನೋಡ್ರಿ ನೆಗಡದು ಬಂದಂಗೆ ಕಾಣಿಸ್ತದೆ, ಅದಕ್ಕೆ ಗಂಟ್ಲು ಹಿಂಗೆಲ್ಲ ಆಗೈತಿ. ಯಾಕಂತಂದ್ರೆ pranavi ಸ್ಕೂಲಿಗೆ ಹೋಗಿದ್ಲು ನೋಡ್ರಿ. pranavi ಸ್ಕೂಲಿಗೆ ಹೋಗಿದ್ಲು. ಆಕೆ ಸ್ಕೂಲಿಂದ ಬರೋಟ್ಟಿಗೆ ನಾ ಬೇಗ ಬರಬೇಕಾಗಿತ್ತು. ಅದ್ರಾಗ ಸಾಯಂಕಾಲ ನಮ್ಮ ಊರಿಗೆ ಬಸ್ ಒಂದು ನಿಂದ್ರಲ್ಲ, ಹೀಗಾಗಿ ಸಣ್ಣ ಮಗಳು ಕರ್ಕೊಂಡು ಅಪ್ಪಾರದ ಎರಡನೇ ಪುಣ್ಯ ಸ್ಮರಣೆಗೆ ಊರಿಗೆ ಹೋಗಿದ್ದೆ. ಸೊ ಅಲ್ಲಿ ಅಪ್ಪನ ಬಗ್ಗೆ ಏನೂ ಮಾತಾಡೋಕೆ ಆಗಿರಲಿಲ್ಲ. ಅದಕ್ಕೆ ಈಗ ಸಮಯ ನೋಡ್ರಿ ಆರು ಗಂಟೆ ಆಗೈತಿ. ಆ ಮುಖ ಅದು ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಕುಂತೀನಿ. ಅಪ್ಪನ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬೇಕಂತೇಳಿ. ಎರಡು ವರ್ಷ ಆಯ್ತು ನೋಡ್ರಿ ಅಪ್ಪ ಹೋಗಿ. ಏನು ನನಗೆ ಅನ್ಸ್ವಲ್ತ ದಿನಗಳು ಹೋಗೋದು ಏನು ತಡ, ಎರಡು ವರ್ಷ ಆತ ಅನ್ನಿಸ್ತ್ರಿ ನನಗೆ. ಏನು ಹೇಳೋದು ಅಪ್ಪನ ಬಗ್ಗೆ ನೋಡ್ರಿ. ಅಪ್ಪ ಅನ್ನೋಣ ನನಗೆ ಅಷ್ಟೊಂದು ಫೀಲ್ ಆಗಿಬಿಡ್ತೈತಿ. ಯಾಕಂದ್ರೆ ನಮ್ಮ ಅಪ್ಪ ಅಂದ್ರೆ ನನಗೆ ಭಾಳ ಇಷ್ಟ. ಹೆಣ್ಮಕ್ಳಿಗೆ ತಂದೆ ಅಂದರೆ ಎಲ್ರಿಗೂ ಇಷ್ಟ ಆಗೋದೇ. ಅದ್ರಾಗ ನಮ್ಮ ಊರಿಗೆ ಭಾಳ ಬರ್ತಿದ್ರಿ. ಇಲ್ಲಿ ಕೊಟ್ಟಿಂದನ ನಮ್ಮಪ್ಪ ಇದೇ ಊರಾಗ ಜಾಸ್ತಿ ಇದ್ರಲ್ಲ, ಹೀಗಾಗಿ ಇಲ್ಲಿ ಬರೋದು ಮತ್ತು ಮಗಳದಾಳ ಅಂತೇಳಿ ನನಗೆ ಬೆಟ್ಟಾಗೋದು ಭಾಳ ಮಾಡ್ತಿದ್ರು ಅವರು. ಈಗ ಅವರು ನಮ್ಮನ್ನು ಬಿಟ್ಟು ಹೋಗ್ಯಾರ, ತೀರ್ಕೊಂಡ್ರ ಅಂತಂದ್ರೆ ನನಗೆ ನಂಬಕ್ಕೆ ಆಗ್ತಿಲ್ಲ. ಯಾಕಂದ್ರೆ ನನಗೆ ಅದು ಫೀಲ್ ಆಗ್ತೈತಿ. ಅಪ್ಪ ನನಗೆ ಕನಸ್ನಾಗ ಬರ್ತಾರೆ, ಅವಾಗ ಅವಾಗ ಕನಸ್ನಾಗ ಬರ್ತಾರೆ. ಪುಣ್ಯಸ್ಮರಣೆ ಇನ್ನೊಂದು ಎರಡು ದಿವಸ ಐತಂಟಿಗೆ ನನಗೆ ಮತ್ತೆ ಅಪ್ಪ ಕನಸ್ನಾಗ ಬಂದಿದ್ರು. ಅಪ್ಪನ ಪುಣ್ಯಸ್ಮರಣೆ ಇನ್ನು ಎರಡು ದಿವಸ ಐತೆ ಅನ್ನೋಷ್ಟ್ರಿಗೆ ಅಪ್ಪ ನನಗೆ ಕನಸ್ನಾಗ ಬಂದಿದ್ರು ನೋಡ್ರಿ. ಬರ್ತಾರೆ ಅವ್ರು, ಏನೂ ಮಾತಾಡೋದಿಲ್ಲ. ನಮ್ಮಪ್ಪ ಬಂದ್ರೆ ನನಗೆ ಒಂದು ಸ್ವಲ್ಪ ಹೆದರಿಕೆ ಆಗ್ಬಿಡ್ತೈತಿ. ಅಪ್ಪ ಎಂದೂ ಬರಲಾರ್ದವ್ರು ಅಪ್ಪ ಬಂದ್ರಲ್ಲ ಅಂತೇಳಿ ಒಂದು ಸ್ವಲ್ಪ ನನಗೆ ಹೆದರಿಕೆ. ಹಿಂಗೆ ನೋಡಿ ಹಿಂಗೆ ಗಪ್ಪಗನ ಹೊಳ್ಳಿ ಮಾಯ ಆಗ್ಬಿಡೋರು. ಏನೂ ಹೇಳಿಲ್ಲ. ಈ ಸಲ ಬಂದಿದ್ರು, ಏನೂ ಹೇಳಾರ್ದೆ ಹೋದರು. ಮೊದಲು ಒಂದು ಸಲ ಬಂದಿದ್ರು ನೋಡ್ರಿ, ಶ್ರೀಶೈಲಕ್ಕೆ ಹೊಂಟಿದ್ರು ನಮ್ಮ ತಮ್ಮಾರು ಅವರು. ಅವ್ರು ಯಾವಾಗಲೂ ಚಿಕ್ಕ ವಯಸ್ಸು ಇರೋಕ್ಕಾಗ್ಲೇ ಶ್ರೀಶೈಲಕ್ಕೆ ನಡ್ಕೋತ ಹೋಗೋರಂತ್ರಿ ಅವಾಗ. ಅಷ್ಟು ಅವಾಗ ಗಟ್ಟುಮುಟ್ಟು ಅವರು ದುಡ್ದು ದುಡ್ದು ಆ ಪರಿ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದ್ರು. ಒಂದ್ಸಲ ಕನಸೊಳಗೆ ಶ್ರೀಶೈಲಕ್ಕೆ ಹೊಂಟಿದ್ರಿ. ನಾ ಏನಂದೆ, ಅಪ್ಪ ಶ್ರೀಶೈಲಕ್ಕೆ ಹೊಂಟಿ ಏನಂತಂದೆ. ಹಿಂಗೆ ಬರೀ ಗೋಣ್ ಹಾಕಿ ಹೋದ್ರಿ. ನಾ ಏನು ಅನ್ಕೊಂಡೆ, ಅಪ್ಪ ಎಲ್ಲಿಗೆ ಹೋಗಿಲ್ಲ, ಅವರು ಸ್ವರ್ಗದಾಗ ಅದಾರ, ದೇವ್ರ ಹತ್ತಿಕ್ಕೆ ಅದಾರ, ದೇವ್ರ ಹತ್ತಿಕ ಮಲ್ಲಯ್ಯನ ಹತ್ತಿಕ್ಕೆ ಅದಾರತ್ತ. ಈಗಾದರೂ ನಾ ಹಂಗೆ ಅನ್ಕೊಂಡು ನೋಡ್ರಿ. ಮತ್ತೊಂದು ಸೆಕೆಂಡ್ ಟೈಮ್ದಾಗ ಮಧ್ಯಾಹ್ನದಾಗ ನೋಡ್ರಿ ಹನ್ನೆರಡುವರೆ ಒಂದು ಗಂಟೆ ಆಗತ್ತು. ಮನ್ಯಾಗ ಇಲ್ಲೇ ಮಲ್ಕೊಂಡಿದ್ದೆ, ಮಗಳಿಗೆ ಮಲಗಿಸ್ಕೋತ ಮಲ್ಕೊಂಡಿದ್ದೆ.
ಅಕ್ಕಮ್ಮ ಅಕ್ಕಮ್ಮ ಅಂತ ಕರೆದ್ರು ಪ್ರೀತಿಯಿಂದ. ಅಪ್ಪ ನಂಗೆ ಹಂಗೆ ಕರಿತಿದ್ರು. ನಾವು ಹೋಗ್ಕೊಡ್ಲಿಲ್ಲ. ಯವ್ವ ಯವ್ವ ಅಕ್ಕಮ್ಮ ಅಂದ್ರೆ ನೋಡ್ರಿ ನನಗೆ. ಅಣ್ಣ ನನಗೆ ಕನಸನ್ನೇ ಹೋದ್ರೆ ನಾ ಏನು ಮಾಡಿದೆ, ಹಿಂಗೆ ಮಕ್ಕೊಂಡಲ್ಲಿ ಹಿಂಗೆ ಎದ್ದು ನೋಡೋಣ, ನಾ ನಮ್ಮ ಅಪ್ಪನೇ ಇದ್ರು. ಪರದೆ ಸರಿಸಿ ಒಳಗಡೆ ಬಂದ ಬಿಟ್ಟು ಒಳಗೆ ಒಳಗೆ ಬಂದು ನಂಗೆ ಹೆದರಿಕೆ ಬಂದಂಗಾಯ್ತು. ಒಳಗೆ ಮಕ್ಕೊಂಡೆ ಮಕ್ಕೊಳ್ಳೋಣ. ಆಮೇಲೆ ನಾ ಏನು ಮಾಡಿದೆ, ಇಲ್ಲೇ ಮಲ್ಕೊಂಡಿದ್ದೆ. ಅವರಪ್ಪ ಒಳಗೆ ಒಮ್ಮೆ ಅಪ್ಪ ಇಲ್ಲ ತೀರ್ಗೋರು ಹೆಂಗೆ ನಮ್ಮ ಮನೆಗೆ ಬಂದ್ರೆ ನಾ ಹೆದರ್ಕೊಂಡು ಹಂಗೆ ಹೊಳ್ಳಿ ಮಲ್ಕೊಂಡೆ. ಆಮೇಲೆ ಎಚ್ಚರ ಆಗ್ಬಿಡ್ತ್ರಿ. ಎಚ್ಚರ ಆಗೋಣ ಹಿಂಗೆ ಎದ್ದು ನೋಡಿದೆ, ಇಲ್ಲೇ ಬಾಜುಕ ಸೋಫಾ ಸೆಟ್ಟ ಮ್ಯಾಗ ನೋಡ್ರಿ, ಇಲ್ಲಿ ನನ್ನ ಮಗಳು ಕೂತಲ್ಲ, ಇಲ್ಲೇ ಸೋಫಾ ಸೆಟ್ಟಾಗೆ ಅವ್ರು ಆಚೆ ಕಡೆ ತಲೆ ಮಾಡಿ ಈ ಕಡೆ ಕಾಲು ಮಾಡಿ ಅಲ್ಲಿ ಮಲ್ಕೊಂಡ್ರೆ, ನಾ ಕೆಳಗಡೆ ಮಲ್ಕೊಂಡಿನಿ. ಅಲ್ಲಿ ಅಲ್ಲಿ ಕೆಳಗಡೆ ಅಲ್ಲಿ ಕೆಳಗಡೆ ನಾ ಮಲ್ಕೊಂಡಿನಿ, ಇಲ್ಲಿ ನನ್ನ ಮಗಳು ಕೂತಲ್ಲಿ ಅಪ್ಪ ಮಲ್ಕೊಂಡಿದ್ರು. ಹಿಂಗೆ ನೋಡೋಣ ನನ್ನ ಮುಖಾರು ಅಪ್ಪ ಹಿಂಗೆ ನೋಡ್ದೆ, ನಾ ಹಿಂಗೆ ನೋಡಿದೆ. ನನಗೆ ಹೆದರಿಕೆ ಬಂದು ನಾ ಎದ್ದು ಕುಂತೆ. ಎದ್ದು ಕುಂದ್ರೆ ಅಪ್ಪ ಮಾಯ ಆಗ್ಬಿಟ್ರಿ, ಏನೂ ಮಾತಾಡ್ಸ್ಲೇ ಇಲ್ಲ. ಅವ್ರಿಗೊಂದು ಬೇಜಾರೈತೆ ಕಾಣ್ತದ. ಅವರು ಹೊರಗಡೆ ನಿಂತ ಅಕ್ಕಮ್ಮ ಅಕ್ಕಮ್ಮ ಅಂತೇಳಿ ಕರೆದೇ ಕರೆದ್ರು, ನಾವು ಹೋಗ್ಕೊಡ್ಲಿಲ್ಲ, ಬಾ ಅನ್ಲಿಲ್ಲ ಒಳಗೆ. ಅವರಾಗೆ ಬಂದು ಇಲ್ಲಿ ಒಳಗಡೆ ಮಲ್ಕೊಂಡ್ರು. ನಾನು ನೋಡಿ ನೋಡ್ಲಾರ್ದಂಗೆ ವಾಪಸ್ ಮಲ್ಕೊಳ್ಳೋಣ. ಅವ್ರೇನು ಹೆದರ್ಕೊಂಡ್ರು ಏನು ಮಾಡಿದರು, ಒಮ್ಮೆ ಮಾಯ ಬೇಜಾರು ಮಾಡ್ಕೊಂಡ್ರು ಏನೋ ಮಾಯ ಆಗಿಬಿಟ್ರು. ಎರಡು ಸಲ ಬಂದರು. ಆಮೇಲೆ ನಾನಾಗೆ ಒಳಗೆ ಬಂದ್ರು ನೋಡಿದ್ರು ಮಗಳು ಮಾತಾಡ್ಸ್ಲಿಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡ್ರು ಏನೋ, ಅವ್ರೇನೋ ಮಾತಾಡ್ಸ್ಲಿಲ್ಲ ಬಿಡಲಿಲ್ಲ, ಒಮ್ಮೆ ಮಾಯ ಆಗಿಬಿಟ್ರು. ಎಷ್ಟೋ ತನಕ ಹಳಾಯ್ತು, ನಮ್ಮ ಅಪ್ಪ ಬಂದಿದ್ದ ನಾ ಮಾತಾಡ್ಸ್ಲಿಲ್ಲ ಅಂತ ಏನೋ ನನಗೇನೋ ಒಂಥರ ಫೀಲ್ ಆಯಿತು. ಅದಾದ ತಕ್ಷಣ ಮತ್ತು ರೀಸೆಂಟಾಗಿ ಹೊರಗಡೆ ಬಟ್ಟೆ ಒಗಿಲಾತಿದೆ, ಅದು ಎಲ್ಲೋ ಹೋಗಿದ್ದೆ, ಅಲ್ಲೇ ಸಿಟಿಯಾಗ ಹೋಗಿದ್ದಾರೆ. ಹೋಗೋಣ ಬಟ್ಟೆ ಎಲ್ಲ ಇಟ್ಟು ಹೋಗಿದ್ದೆ. ಸಾಯಂಕಾಲ ಐದು ಐದುವರೆ ಆರು ಗಂಟೆನೇ ಆಗಿತ್ತು ಅವಾಗ ಬಟ್ಟೆ ತೊಳೆಯತ್ತಿದೆ. ಅಪ್ಪ ಯಾವಾಗಲೂ ಒಂದು ಸ್ವಲ್ಪ ಕುಂಟ್ಕೋತ ಬರೋರು. ಆ ಕುಂಟ್ಕೋತ ಬರೋಣ ಹಿಂಗೆ ದೋತ್ರ ಯಾವತ್ತೂ ಹಿಂಗೆ ಕೈಯಾಗ ಒಂದು ಹಿಂಗೆ ದೋತ್ರ ಹಿಡ್ಕೊಂಡು ಕುಂಟ್ಕೋತ ಬರೋರು. ಒಂದು ಕೈಯಾಗ ಯಾವ್ದಾರ ಒಂದು ಕ್ಯಾರಿ ಬ್ಯಾಗ್ ಬ್ರೆಡ್ ಬಿಸ್ಕೆಟ್ ತೊಗೊಂಬರೋರು. ಯಾರೋ ಒಬ್ಬ ಅಜ್ಜ ಹೊಂಟ ನಮ್ಮಪ್ಪ ಬಂದಾಗ ನನಗೆ ಫೀಲ್ ಆಗೋದು. ಏನೋ ಭಾಳ ಒಂಥರ ಹೇಳೋಕ್ಕೆ ಆಗಲ್ಲ ನೋಡಿರಿ. ಮತ್ತು ಅದೇ ಥರನೂ ಯಾವಾಗಲೂ ಹಂಗೆ ಆಗ್ತದೆ ರೀ. ಯಾರು ಬಂದ್ರಂದ್ರೆ ಅಪ್ಪನ ದೋಸ್ತರು ಭಾಳ ಕೇಳ್ತಾರೆ ರೀ. ಅಪ್ಪಗಂತೂ ಇಲ್ಲಿ ಯಾರೂ ಮರ್ತಿಲ್ಲ, ಯಾಕಂದ್ರೆ ಅಪ್ಪ ಬಾಗೇವಾಡಿ ಒಳಗಿಲ್ಲ, ಇಲ್ಲೇ ಹಿಟ್ನಳ್ಳಿ ಒಳಗೆ ಅದಾನ. ಹಿಟ್ನಳ್ಳಿ ಒಳಗೆ ಅದಾನ, ಅಲ್ಲಿಂದ ನಮ್ಮ ಮನೆ ಒಳಗೆ ಅದಾನ, ನಮ್ಮ ಮನಸ್ಸೊಳಗೆ ಅದಾನ. ಯಾಕಂದ್ರೆ ಫ್ರೆಂಡ್ಸ್ ಒಳಗೆ ಅಪ್ಪನ ಕಾಣ್ತೀನಿ ನಾನು. ಎಲ್ಲರೂ ಕೇಳ್ತಾರೆ ಅಪ್ಪಗೆ. ಮೊನ್ನೆ ನೋಡ್ರಿ ಇಲ್ಲಿ ಗಾಯ್ಕೋಡ್ ಅಜ್ಜ ಅಪ್ಪನ ಜೊತೆ ಕೆಲಸ ಮಾಡ್ಯಾರತ್ತವರು, ಅವ್ರಿಗೇನೋ ಗೊತ್ತೇ ಇಲ್ಲ. ಅಪ್ಪ ಸತ್ತು ಒಂದು ವರ್ಷ ಆದರೂ ಅವ್ರಿಗೆ ಗೊತ್ತೇ ಇಲ್ಲ. ಬಟ್ಟೆ ತೊಳಿಲಾಕತ್ತೀನಿ, ಯಾಕವ್ವ ನಿಮ್ಮ ಅಪ್ಪ ಬಂದಿಲ್ಲನು, ಆರಾಮದನೇನು ಅಂತ ಕೇಳಿದ್ರು ಅವರು. ಇಲ್ಲರಿ ಅಜ್ಜ, ನಮ್ಮ ಅಪ್ಪಾರು ತೀರ್ಕೊಂಡ್ರೆ. ಎಷ್ಟು ಹಳಾಳೆ ಮಾಡ್ಕೊಂಡ್ರೆ ಅವ್ರು ಗೊತ್ತೇ ಇಲ್ಲ. ಕೆಲವೊಂದು ಮಂದಿಗೆ ಇನ್ನೂ ಗೊತ್ತೇ ಇಲ್ಲ. ಹಾಗೆ ಅನ್ನಪೂರ್ಣ ಅಕ್ಕರು ಹೋಗ್ತಾರಲ್ರಿ ಅಂಗಡಿ, ಅನ್ನಪೂರ್ಣ ಅಕ್ಕರು ಇಲ್ಲಿ ಬಾಜುಕ ಹೆಬ್ಬಳಣ್ಣವ್ರ ಮನ್ಯಾಗ ಒಬ್ಬ ಅಜ್ಜ ಕೂತಾನಂತ ಅವ್ರ ಜೊತೆ ಮಾತಾಡ್ಕೋತ ಆಕಿ ಅರ್ಧ ದಾರಿಗೆ ಮನೆಗೆ ಹೋಗಿ ವಾಪಸ್ ಬಂದ. ಅಯ್ಯ ಅಕ್ಕಮ್ಮರ ಪಪ್ಪ ಬಂದು ಕೂತಾರಲ್ಲ ಇಲ್ಲಿ, ಯವ್ವಾ ತೀರ್ಕೊಂಡಾರ ಇಲ್ಲ ಹೆಂಗೆ ಬಂದಾರ ಅವ್ರ ಅವ್ರ ಮನೆ ಒಳಗೆ ಹೋಗಿ ನೋಡಿ ಹೊಳ್ಳಿ ಎಟ್ಟೋದಾಗ ಹರಳು ಮಾಡಿ ನನ್ನ ಬತ್ತಾಗ ಬಂದು ಬೆಟ್ಟಾಗಿ ಹೇಳಿ ಹೋದರು. ಹಿಂಗೆ ನಿಮ್ಮ ಅಪ್ಪನ ನೋಡಿದೆ ನಾನು, ನಿಮ್ಮ ಅಪ್ಪನೇ ಮಾಡಿಬಿಟ್ಟಿನಿ, ಅವ್ರು ಯಾರೋ ಅದಾರ ಅಕ್ಕಮ್ಮ ಭಾಳ ಇದು ಅನ್ನಿಸ್ತು ಅಂತ ಬಂದು ಹೇಳಿದರು. ಅಲ್ಲಿಂದ ಸಾಕಷ್ಟು ಜನ ಅವ್ರ ದೋಸ್ತರಾಗಲಿ ಅಥವಾ ಅವ್ರು ಇಲ್ಲೇ ಇಪ್ಪತ್ತು ವರ್ಷ ಇಲ್ಲೇ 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 ಇದ್ರಲ್ಲ, ಹೀಗಾಗಿ ಎಲ್ಲರೂ ಕೇಳೋರು. ಈಗಾದರೂ ಅಪ್ಪ ಇಲ್ಲ ಅಂತ ನಾ ಅದನ್ನು ಕಲ್ಪನೆ ಮಾಡ್ಕೊಳ್ಳಲ್ಲ. ಯಾಕಂತಂದ್ರೆ ಅಪ್ಪನ ಫ್ರೆಂಡ್ಸ್ ಒಳಗೆ ಅಪ್ಪನ ಕಾಣ್ಲಿಕ್ಕತ್ತೀನಿ ನಾನು. ಎಲ್ಲರೂ ಜನರು ಮಾತಾಡಿಸ್ತಾರೆ, ಹೆಣ್ಮಕ್ಳು ಹಿಡಿದು ಗಂಡು ಮಕ್ಳ ತನಕ ಆಗ ಅಪ್ಪನ ಬಗ್ಗೆ ಮಾತಾಡ್ತಾರೆ. ಅಪ್ಪ ಒಂದು ಅಜಾತ ಶತ್ರು ಅನ್ಬೋದು, ಅಪ್ಪ ಮರೆಯಲಾರ್ದ ಮಾಣಿಕ್ಯ ಅನ್ಬೋದು, ಅವ ಅಗಮ್ಯ, ಅಪ್ರತಿಮ, ಅನಮ್ಯ ಎಕ್ಸೆಟ್ರಾ. ಅಪ್ಪನ ಬಗ್ಗೆ ಏನು ಹೇಳಿದ್ರು ವರ್ಡ್ಸ್ಗಳೇ ಇಲ್ಲ. ಅಪ್ಪ ಎಲ್ಲಿ ಹೋಗಿಲ್ಲ. ಅದಕ್ಕಲ್ಲಿ ನನಗೆ ಒಂದೊಂದು ಸಲ ನಾನು ಧೈರ್ಯ ಮಾಡ್ಕೋತೀನಿ, ಅಪ್ಪ ಇಲ್ಲೇ ಇದ್ದಾನೆ, ಎಲ್ಲಿ ಹೋಗಲ್ಲ, ನಂಗೆ ಕನಸ್ನಾಗ ಬರ್ತಾನೆ, ನನಗೆ ಆ ಥರ ಫೀಲ್ ಆಗ್ತೈತಿ. ರಿಯಲಾಗಿ ಬಂದಿದ್ದನ್ನ ಎಷ್ಟೋ ಸಲ ನೋಡೀನಿ ರೀ. ಇಲ್ಲಿ ಬಟ್ಟೆ ತೊಳೆಯತ್ತಿದ್ದೆ ಮಸ್ತ್, ಎಷ್ಟೋ ಸಲ ಬಟ್ಟೆ ತೊಳಿತಿರ್ತೀನಲ್ಲ ನಾನು, ಆ ಬಟ್ಟೆ ಮುಂದೋಡೆ ಬಟ್ಟೆ ತೊಳಿತಿರ್ತೀನಿ, ಬಗ್ಗಿ ಬಗ್ಗಿ ಬಟ್ಟೆ ತೊಳೆಯೋ ಹೊತ್ನ್ಯಾಗ ದೂರಿಂದ ಅಪ್ಪ ಬಂದಂಗೆ ಆಗೋದು. ಯಾವತ್ತೂ ಬಿಳಿ ಶರ್ಟು ದೋತ್ರ ಹಾಕೊಳ್ಳೋವ, ದೂರಿಂದ ಮತ್ತೆ ದೂರಿಂದ ಬಟ್ಟೆ ಮುಂದಡೆ ಬಟ್ಟೆ ತೊಳೆತಿದ್ದೆ, ದೂರಿಂದ ಅಪ್ಪ ಬರೋದು ಕಾಣಿಸ್ತು. ಬಿಳಿ ದೋತ್ರ ಬಿಳಿ ಅಂಗಿನೇ ಹಾಕೊಳ್ಳೋರು ಜಾಸ್ತಿ. ಯಾವತ್ತೂ ಹಿಂಗೆ ಕೈಯಾಗ ಹಿಡ್ಕೊಳ್ಳೋರು, ಅದನ್ನ ಹಿಂಗೆ ದೋತ್ರ ಹಿಂಗೆ ಹಿಡ್ಕೊಳ್ಳೋರು, ಹಿಡ್ಕೊಂಡ ಬರೋರು. ಅಯ್ಯ ಅಪ್ಪ ಬರ್ಲಿಕ್ಕತ್ತಾನ, ಅಪ್ಪ ಮತ್ತೆ ನಮ್ಮ ಅಪ್ಪ ಬಂದಂಗೆ ಆಗ್ತದೆ, ನಮ್ಮ ಅಪ್ಪ ಬಂದ ನಮ್ಮ ಅಪ್ಪನೇ ರೀ ಅವ. ಅವ ಇಷ್ಟು ದಿನ ಬರೇ ಯಾರೋ ದೋತ್ರದವ್ರು ಬರೋಣ ಅಪ್ಪ ಬಂದಾರತ್ನೆ ಫೀಲ್ ಆಕಿತ್ತು. ಆ ರಿಯಲ್ ಆಗಿ ಅಪ್ಪನೇ ಅಪ್ಪನೇ ಅದು ಬರ ಅಪ್ಪನೇ ಅವ, ನಮ್ಮ ಅಪ್ಪನೇ ಅವ ಬರಕತ್ತವ. ಬಟ್ ದೂರಿಂದ ನಮ್ಮಪ್ಪ ಬರತನ ಬರತನತೆ ಒಗಿದ್ ಬಿಟ್ಟು ಅವನೇ ನೋಡಾತೇನೆ ರೀ. ಇಲ್ಲೇ ಇಲ್ಲೇ ಬಟ್ಟೆ ತೊಳ್ಯಾಕತ್ತೀನಿ, ಇಲ್ಲೇ ಒಂದು ಸ್ವಲ್ಪ ಒಂದು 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 ಗೇನಷ್ಟು ಅಷ್ಟೇ ಅಂತ ಹಿಂಗೆ ಬರೋಣ, ಹಿಂಗೆ ಮುಖ ನೋಡೋಟ್ಟಿಗೇನೆ ಅಪ್ಪ ಮಾಯನೇ ಆಗ್ಬಿಟ್ರಿ. ಎಷ್ಟೋ ಸಲ ಎಷ್ಟೋ ಸಲ ನಂಗೆ ದಿಗಿಲು ಬಿಡ್ದಂಗೆ ಆಯಿತು. ಅಯ್ಯೋ ನಮ್ಮ ಅಪ್ಪ ಇಲ್ಲಿ ತನಕ ಬಂದ, ನಮ್ಮ ಮನ್ಯಾಗ ಬರಲಿಲ್ಲ, ಎಲ್ಲಿ ಹೋದ ಎಲ್ಲಿ ಹೋದ ತಿಟ್ಟೋತಕ ಐತದ. ಮತ್ತೆ ಮಂದಿ ನೋಡಿ ನನಗೆ ಏನರ ಅನ್ಕೊಂಡ್ರತ್ ಮತ್ತೆ ಸುಮ್ಮನೆ ಆಗ್ಬಿಟ್ಟೆ ನಾನು. ಹಾಗೆ ನೋಡ್ರಿ, ಒಮ್ಮೆ ತೋಟದ ಕಡೆ ಹೊಂಟಿದೆ ಸಾಯಂಕಾಲ. ಹೋಗುವತ್ನ್ಯಾಗ ನಮ್ಮ ತೋಟದ ಬಾಜುಕನೇ ಅಲ್ಲೊಬ್ರು ಅಂಕಲ್ರದಾರು, ಅಲ್ಲೇ ಫಾರ್ಮ್ ಒಳಗೆ ನೌಕರಿ ಮಾಡ್ತಾರೆ ಅವರು. ಅವಾಗ ಅಪ್ಪ ಇಲ್ಲೇ ಕೆಲಸ ಮಾಡ್ತಿದ್ನ, ಅವ್ರ ಮನೆಗೆ ಕಟ್ತಿದ್ನಂತವ. ಪ ಕಂಡಾಪಟ್ಟಿ ಬಿಸಿಲ ಮೊದಲೇ ಬರೆದು ನಾಡ್ರಿ ನಮ್ದು ಇದು, ಕಂಡಾಪಟ್ಟಿ ಬಿಸಿಲು ಹನ್ನೆರಡು ಬಂದ್ರು ಸುಮಾರು. ಅವು ಕಲ್ಲು ತೊಗೊಂಡು ಕಟ್ಟಿದ್ರಿ ಅವು ಗೌಂಡಿಗಳ ಕೆಲಸ ಏನು ಕಲ್ಲು ಕಟ್ಟಿದ್ರಿ ಅವು. ಅವು ಕಟ್ಟದ ಕಟ್ಟದ ಕಲ್ಲು ಕಟ್ತಿದ್ರತ್ತ ಅವಾಗೆಲ್ಲ ಗೋಡೆ ಕಟ್ತಿದ್ರತ್ತ. ಅವಾಗ ಅವರು ಅಂಕಲ್ ಅನ್ನೋರತ್ತ, ಚಾ ಕುಡಿ ಬಾರಪ್ಪ ಸ್ವಲ್ಪ ಅನ್ನೋರತ್ತ. ಹ್ಞೂ ರೀ, ಇದು ಕೆಲಸ ಕೈಯಾಗಿಂದ ಮುಗಿಲಿ ಬಂದು ಮುಗ್ದಿಂದ ಬರ್ತೀನಿ ಅನ್ನೋರತ್ತ. ಒಟ್ಟು ಕೈಯನ್ ಕೆಲಸ ಅದು ಮುಗಿತಕ ಯಾರು ಕರೆದ್ರು ಎಲ್ಲಿ ಹೋಗ್ತಿದ್ದಿಲ್ಲತ್ತ. ನಂತರ ಅವ್ರು ಒಳಗೆ ಹೋಗೋಣ, ಅವ್ರು ಚಾ ಅದು ಕುಡಿದ್ರೆ ಬಿಡಿ ಹಾಕದಂತೇಳಿ ಅವ್ರು ಇಲ್ಲಾರ್ದಾಗ ಹೋಗಿ ಹೋಟೆಲ್ದಾಗ ಕುಡಿದು ಬರೋದು. ಯಾಕಪ್ಪ ಇಲ್ಲೇ ಕರೆದಿದ್ದೆ ಅಲ್ಲೇದಕ್ಕೆ ಹೋಗಿ ಅಂದ್ರೆ, ಏ ಇಲ್ರಿ ಅಲ್ಲಿ ಹೊರಗೆ ಹೋಗಿ ಕುಡಿದು ಬಂದೀನಿ ರೀ ಅನ್ನೋ. ಅಷ್ಟು ಪ್ರಾಮಾಣಿಕತೆ, ಯಾರು ಕರೆದ್ರು ಎಲ್ಲಿ ಹೋಗ್ತಿದ್ದಿಲ್ಲ. ಅಷ್ಟು ತಂದು ರೊಕ್ಕದನ್ನೇ ತಾ ಚಾ ಕುಡಿದು ಬರೋ ಅಷ್ಟು ಅವ್ರು ಹೋಗಾಗ ಬರಾಗ ಅಂಕಲ್ರು ಎಲ್ಲೇ ಹೇಳ್ತಾರೆ, ನಮ್ಮ ಅಪ್ಪಂದು ಎಲ್ಲ ನೆನಪು ತೆಗೆದ ತೆಗಿತಾರೆ ಎಲ್ಲರೂ ಬಾಯಾಗ ಅಪ್ಪ.
ಹೀಗಾಗಿ ಅಪ್ಪ ನೋಡ್ರಿ ಎಲ್ಲರಿಗೂ ಬೇಕಾದವ, ಯಾವುದೂ ಆಸೆ ಪಡವಲ್ಲ. ಒಂದು ಕಡೆ ಎಲ್ಲೋ ಕೆಲಸ ಮಾಡಿದ್ನಂತ, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಮೊನ್ನೆ ಅವರು ಸಿಕ್ಕಿದ್ರು. ಸಿಕ್ಕ ನಾ ಅಪ್ಪನ ಬಗ್ಗೆ ಅವರೇ ಮಾತಾಡಿದೆ, ಅವ್ರು ಯಾರು ಏನೋ ಗೊತ್ತಿಲ್ಲ. ಅವರೇ ಮ್ಯಾಪ್ ಇದ್ದು ನಮ್ಮ ಅಪ್ಪನ ಬಗ್ಗೆ ಕೇಳಿ ಮಾತಾಡಿಸಿ ಅವರೇ ಏನಂದ್ರು, ಏ ನಿಮ್ಮಪ್ಪ ಭಾಳ ಚಲೋ ಮನುಷ್ಯ ಅವ, ಅವ ನಮ್ಮ ಕಡೆ ದುಡ್ದಿದ್ದ ರೊಕ್ಕ ಕೊಟ್ಟಿದ್ಯಾ, ನೂರು ರೂಪಾಯಿ ಹೆಚ್ಚಿಗೆ ಹೋಗಿತ್ತು, ಈಗ ರೀ ನಿಮ್ಮ ರೊಕ್ಕ ನೂರು ರೂಪಾಯಿ ಹೆಚ್ಚಿಗೆ ಬಂದ ನೋಡ್ರಿ ತಗೋರಿ ಅದು ಹೊಳಗೆ ಕೊಟ್ಟನಂತ. ಈಗಿನ ಕಾಲದಾಗ ನೂರು ರೂಪಾಯಿ ಹೆಚ್ಚಿಗೆ ಬಂದು ಕಿಶೆದಾಗ ಇಟ್ಕೊಂಡು ಹೋಗ್ತಾರ, ನಿಮ್ಮಪ್ಪ ಇದ್ರ ತಗೋ ಅಂತೇಳಿ ಹೊಳಗೆ ಕೊಟ್ಟು ಹೋದ್ರೆ ಅಷ್ಟು ಪ್ರಾಮಾಣಿಕತೆ ನಿಮ್ಮಪ್ಪ ಯಾರ್ದು ಒಂದು ರೂಪಾಯಿ ತಿಂದಿಲ್ಲ ಅಂತ ಈಗಾದ್ರು ಹೇಳ್ತಾರೆ. ಹಾಗೆ ಅಪ್ಪನ ಫ್ರೆಂಡ್ ಇಲ್ಲಿ ಕಾಕಾರದಾರ ಅವರು ಸಲ್ಬೋನವರು ಮೊನ್ನೆ ಕಾಲು ಜಾರಿ ಬಿದ್ದು ಕಾಲು ಮುರ್ಕೊಂಬಿಟ್ರೆ ಈಗ ಮೂರು ತಿಂಗಳು ಆಗ್ಬತ್ತು ಮಾತಾಡ್ಸಕ್ಕೆ ಹೋಗಿದ್ಯಾ. ಅವ್ರಂದ್ರೆ ಅಪ್ಪಂದು ಹೇಳಿದ್ರು ಅವರು, ನಿಮ್ಮಪ್ಪ ಒತ್ತಾಟೆ ಕಟ್ಟಿ ಮೇಲೆ ಸುಮ್ಮ ಕುಂದ್ರವ ಅಂಥವಂಗೆ ಕಾಲು ಹಿಂಗೆ ಎಫೆಕ್ಟಾಗಿ ಒಮ್ಮೆ ತೀರ್ ಹೋದರು. ನಾನು ಚಕಪಕ ಅಡ್ಡಾಡವ, ಎಷ್ಟು ಗಟ್ಟಿಯಾಗಿ ಅಡ್ಡಾಡವ, ನನಗೇನೂ ಆಗಲ್ಲ, ಒಮ್ಮೆ ಬಿದ್ದಕೇರಿ ಹಿಂಗೆ ಮಾಡ್ಕೊಂಡು ನೋಡವ ಅಂಥೇಳಿ ಅವರು ತಮ್ಮ ಬಗ್ಗೆ ಅವ್ರಿಗೆ ನಾ ವಿಚಾರ್ಸಕ್ಕೆ ಹೋದ್ರೂ ಅವ್ರು ನಮ್ಮ ಅಪ್ಪನ ಬಗ್ಗೆ ಮೊದಲು ಮಾತಾಡಿದ್ರು ನೋಡ್ರಿ ಅವರು. ಹಾಗೆ ನೋಡ್ರಿ ಈಗ ರೀಸೆಂಟಾಗಿ ಪ್ರಣವಿದು ಮೊದಲಿಂದ ಹೈಸ್ಕೂಲ್ ಬಿಡಿಸಿ ಇಲ್ಲಿ ನೇತಾಜಿ ಸ್ಕೂಲಿಗೆ ಹಾಕೀನಿ. ಆ ಸ್ಕೂಲ್ ಸ್ಕೂಲ್ ಒಳಗೊಬ್ಬರು ರಾಜು ಸರ್ ಅಂತೇಳಿ ಅದಾರ ನೋಡ್ರಿ, ಅವರು ಪರಿಚಯ ಅವರು ನಮಗೆ. ಆ್ಯಕ್ಚುಲಿ ಅಪ್ಪನ ಫ್ರೆಂಡ್ ಅಪ್ಪನ ಜೊತೆ ಕೆಲಸ ಮಾಡಿದವ್ರತ್ತಿ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ. ಹುಡುಗಿ ಸಾಲಿ ಬಿಡಕ್ಕೆ ಹೋದಾಗ ಅಪ್ಪನ ಬಗ್ಗೆ ಅವರೇ ಮಾತಾಡಿದರು. ಅವಾಗ ನಾ ಕೇಳಿದೆ, ಅಪ್ಪ ನಿಮಗೆ ಹೆಂಗೆ ಗೊತ್ತ್ರಿ ಅಂದೆ. ಏ ನಾವೆಲ್ಲ ಗೌಂಡಿ ಕೆಲಸ ಮಾಡೀವ, ನಿಮ್ಮ ಅಪ್ಪನ ಜೊತೆ ಕೈ ಕೈಯಾಗ ಕೆಲಸ ಮಾಡೇವಿ, ನಿಮ್ಮ ಅಪ್ಪರೇ ನನ್ನ ಕರ್ಕೊಂಡು ಹೋಗ್ತಿದ್ರು, ಕಲ್ಲು ಎತ್ತೆತ್ತಿ ಕೊಡ್ತಿದ್ವಿ ಅವ್ರ ಕೈಯಾಗ, ಕಾಕಾರು ಭಾಳ ನೀಟ್, ಅವ್ರ ಕೆಲಸ ಭಾಳ ನೀಟ್ನೆಸ್ ಆಗಬೇಕು, ಅಪ್ಪಿ ತಪ್ಪಿ ಕಲ್ಲು ಬೇರೆ ಕಡೆ ಇಡಕ್ಕೆ ಹೋದ್ರೆ ಅದನ್ನ ಹೊಳೆ ಕೆಡವಿ ಬಿಡೋರು ಅವರು, ಏ ಹಂಗಲ್ಲ ಅದು ಹಿಂಗೆ ಇಡ್ಬೇಕಂತ ಹೇಳೋರು. ಒಟ್ಟು ಅವ್ರ ಕೆಲಸ ಅಂತ ಅಷ್ಟು ಭಾಳ ಕರೆಕ್ಟ್ ಅಂದ್ರೆ ಕರೆಕ್ಟ್ ಮಾಡಬೇಕು. ಮತ್ತು ಕರೆಕ್ಟ್ ನಾವು ಯಾಕಂದ್ರೆ ಮಾಡಿದ್ವಿ ಅಂದ್ರೆ ಅದು ತೆಗೆದು ಹೊಳಿ ಇನ್ನೊಮ್ಮೆ ಕಟ್ಟೋರು ಅವರು. ಅವ್ರು ಕಟ್ಟಿದ ಗೋಡೆಗಳು ಒಂದು ಬಿದ್ದಿಲ್ಲ ಈ ಊರಾಗ, ನಾವು ಕಟ್ಟಿದಿನ ಎಲ್ಲರೂ ಬಿದ್ದಿರ್ಬೇಕು, ಅವ್ರು ಕಟ್ಟಿದ ಗೋಡೆ ಎಲ್ಲಿ ಬಿದ್ದಿಲ್ಲ ನೋಡು ಅಂತೇಳಿ ಅಪ್ಪನ ಎಷ್ಟು ತನಕ ನೆನೆಸ್ಕೊಂಡ್ರಿ ಅವರು. ಅವಾಗೆಲ್ಲ ನಿಮ್ಮ ಅಪ್ಪರ ಜೊತೆ ಕೆಲಸ ಮಾಡಿ ಬಂದೇವಿ, ಈಗ ಶಾಲೆ ಒಳಗೆ ಕೆಲಸ ಮಾಡತ್ತೀವಿ, ನಾವು ಮಾಡಿದ ಕೆಲಸ, ನಾವು ತಿಂದಿದ್ದ ಅನ್ನ, ಇದು ಫ್ರೆಂಡ್ಶಿಪ್ ಎಂದೂ ಮರಿಬಾರ್ದು ಅಂತೇಳಿ ಪಾಪ ಅವರು ಸುಧಾ ನಮ್ಮಪ್ಪನ ನೆನೆಸ್ಕೊಂಡ್ರು ನೋಡ್ರಿ. ಎಷ್ಟು ಅಪ್ಪ ಬೇಕು. ಹಾಗೆ ನೋಡ್ರಿ ಅವರು ಅಷ್ಟೆಲ್ಲ ನೆನೆಸ್ಕೊಂಡ್ರು, ಅಪ್ಪನ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು. ಸ್ಕೂಲಿಗೆ ಹೋದಾಗ ಅಪ್ಪನ ಬಗ್ಗೆ ಹೇಳಿದ್ರು, ಯಾಕಂದ್ರೆ ಅವ್ರ ಜೊತೆ ಕೆಲಸ ಮಾಡ್ಯಾರಲ್ರಿ, ಅವ್ರಿಗೆಲ್ಲ ಗೊತ್ತು ಹೇಳಿದ್ರು ಅವರು. ಹಾಗೆ ಇಲ್ಲಿ ಗುರ್ಲಿಂಗ್ ಮುತ್ತ ಅಂತೇಳಿ ಬಂದು ಕುಂದಿರ್ತಾರೆ ನಮ್ಮ ಕಟ್ಟಿ ಮ್ಯಾಗ. ಯಾವಾಗಾರ ಅವ್ನು ಬಂದು ಕೂಡ್ತಾನೆ ಬಿಡ್ರಿ. ಆದ್ರೆ ಅವತ್ತು ನೋಡ್ರಿ ಸಾಯಂಕಾಲ ಒಳಗೆ ಏನೋ ಮಾಡತ್ತಿದೆ, ಆ ಅಜ್ಜ ಏನು ಕರೀತಾರೆ, ಏ ಅಕ್ಕು ಬಾಯಿ ನೀರು ತಂದು ಕೊಡು ಅಂತ ಅವ್ರು ಕೇಳ್ಯಾರಿ. ನನಗೆ ನಮ್ಮ ಅಪ್ಪ ಕರೆದಂಗೆ ಆಗ್ಬಿಟ್ಟದ್ರಿ. ಆ ಆ ಮುತ್ಯನೂ ಬಿಳಿ ಅಂಗಿ ಹಾಕೋತಾನ, ದೋತ್ರ ಉಟ್ಕೋತಾನ, ಹಿಂದೆ ಸೈಡಿಗೆ ಅಪ್ಪನ ಗತ್ನೆ ಕೂತಂಗಾಗಿತ್ರದು. ಅಪ್ಪ ಒಳಗೆ ಬಂದು ಕುಡಿಯಾಕ ಬರಲ್ಲ ನಿನಗೆ, ಹೊರಗೆ ಕೂತು ನೀರು ಕುಡಿತಿಲ್ಲ, ನೀರು ಬೇಡ್ತಿಲ್ಲ, ಇಲ್ಲೇ ಕೂತಿ ಕಟ್ಟಿ ಮ್ಯಾಗ ಹೊರಗೆ ಬಾ, ಒಳಗೆ ಬಾ ನೀನು, ಇಲ್ಲದ ಕೂತಿ ಹೆಡಿ ನೀರು ಅಂತೇಳಿ ಕೊಡಾಕ ಹೋದೆ ರೀ. ಅವಾಗಿದ್ರ ಆ ಅಜ್ಜ ಅದಾನ, ಅಕ್ಕು ಬೈ ನಾ ಅದೀನಿ ಅವ ನಿಮ್ಮ ಅಪ್ಪ ಅದ ನಾ ಅದೀನಿ ಅಂತಂದ. ಅವಾಗ ಮನುಷ್ಯ ಭಾಳ ಕೆಟ್ಟ ಅನಿಸ್ತ್ರಿ. ಹಿಂದೆ ಮರ್ಯಾ ನೋಡೋಣ ನಮ್ಮಪ್ಪ ಕೂತಂಗೆ ಅನಿಸೋದು, ಆ ಅಜ್ಜ ಬಂದು ಕೂತ್ರೆ ನಮ್ಮ ಅಪ್ಪನೇ ನೆನಪಾಗೋದು. ಹಿಂಗಾಗಿ ಅಪ್ಪ ಎಲ್ಲ ಮನಸ್ಸೊಳಗೆ, ಎಲ್ಲ ಫ್ರೆಂಡ್ಸ್ ಒಳಗೆ, ಅಲ್ಲಿಂತ ಈ ಹಿಟ್ನಾಳಿ ಊರು ಮಂದಿ ಒಳಗೆ ಅಪ್ಪ ಅದಾನ ಅನ್ಬೇಕು. ಎಲ್ಲರೂ ದಿನನಿತ್ಯ ನಾ ಅವ್ರ ಜೊತೆ ಮಾತಾಡ್ತೀನಲ್ಲ ಅಪ್ಪನ ಬಗ್ಗೆ ಆಯ್ತು, ದಿನನಿತ್ಯ ಮಾತಾಡ್ತೀನಿ, ಅದಕ್ಕೆ ಅಪ್ಪ ಇಲ್ಲ.
ಅಪ್ಪ ಅದಾನ ಅನ್ನೋ ಫೀಲ ನನಗೆ ಆಗ್ತದೆ ನೋಡ್ರಿ. ಎಲ್ಲರೂ ಪ್ರತಿಯೊಂದು ಎಲ್ಲ ದೊಡ್ಡವ್ರು ಹಿಡಿದು ಸಣ್ಣವ್ರ ತನಕ ಪ್ರತಿಯೊಬ್ಬರು ಅಪ್ಪನ ಬಗ್ಗೆ ಮಾತಾಡ್ತಾರೆ. ನನಗೆ ಆ ಥರ ದಿನ ಫೀಲಿಂಗ್ ಆಗ್ತೈತಿ. ಕನಸ್ನ್ಯಾಗ ಬರ್ತಾನೆ ನಮ್ಮಪ್ಪ, ರಿಯಲ್ ಫ್ಯಾಕ್ಟ್ ನನಗೆ ಆಗೈತಿ. ಕೆಲವ್ರಿಗೆ ಫ ಹೆಂಗೆ ಆಗೈತಿ ಇಲ್ಲೋ ನನಗೆ ಗೊತ್ತಿಲ್ಲ, ನನಗಂತೂ ಆಗ್ತೈತಿ. ನನ್ನ ಜೀವ ನೆನೆಸಿದ್ರೆ ನಮ್ಮಪ್ಪ ಖಂಡಿತ ಬರ್ತಾನೆ ನೋಡ್ರಿ. ನನ್ನ ಜೀವ ನೆನೆಸಿದ್ರೆ ಮನೆ ಒಳಗೆ ಮನೆ ಒಳಗೆ ಬರ್ತಾನೆ ಅವ, ಸೀದಾ ಎಲ್ಲಿ ಬರೋದಿಲ್ಲ, ಮನೆ ಒಳಗೆ ಬರ್ತಾನೆ. ನಾ ಮಾತಾಡ್ಲಿಕ್ಕಂದ್ರೆ ಅವನು ಮಾತಾಡಲ್ಲ ರೀ ಅವ. ನಾನು ಅವ ಮತ್ತು ಅವ ಕರೆದ್ರೆ ಅವ ಮಾಡಿದ್ರೆ ನಾವು ಹೋಗಿ ಕೊಡ್ಲಿಕ್ಕೆ, ನೆಕ್ಸ್ಟ್ ನಾ ಮಾತಾಡ್ಸಿದ್ರೆ ಅವ ಮಾತಾಡಂಗಿಲ್ಲ. ಏನೋ ಬೇಜಾರಾಗ್ಬಿಡ್ತದೆ ಅವನಿಗೆ. ಅವನಿಗೆ ಪ್ರೀತಿ ದೊರತೆ ಅಷ್ಟೇ ಹೋತಾನೆ ರೀ. ನಮ್ಮ ಅವ್ವನ ಮ್ಯಾಗೂ ಭಾಳ ಪ್ರೀತಿ, ನಮ್ಮ ತಮ್ಮ ಅದಾನ ರೀ ಸಂಗು ಅಂತ, ಅವನ ಮ್ಯಾಗೂ ಭಾಳ ಪ್ರೀತಿ. ಸಂಗುನ ಕನಸ್ನಾಗೂ ಬಂದಾನ, ನಮ್ಮ ಅವ್ವನ ಕನಸ್ನಾಗೂ ಬಂದಾನ. ಹಾಗಾಗಿ ನನ್ನ ಕನಸ್ನಾಗೂ ಬರ್ತಾನೆ, ಇನ್ನೂ ಬರ್ತಾನೆ, ಇನ್ನೂ ಆ ಥರ ನನಗೆ ಊಹಾಪೋಹಗಳು ಆಗ್ತಾವೆ. ಅದು ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ ನೋಡ್ರಿ. ಅದಕ್ಕೆ ಹೇಳಿದವ ದೊಡ್ಡ ಅಜಾತ ಶತ್ರು ಅವ, ಒಂದು ದೇವ್ರತ್ತೆ ಅನ್ಬೇಕ್ರಿ. ನಾನು ಅಷ್ಟು ನನಗೇನು ಹೆದರ್ಕಿಲ್ಲ, ಅಂಜಿಕಿಲ್ಲ. ಆದ್ರೆ ಅವ ಒಂಥರ ಬಂದ್ರೆ ಅವ ಸ್ವಲ್ಪ ಅಂಜಿಕೆ ಬಂದಂಗೆ ಆಗ್ತೈತಿ. ಈಗ ಅಂಜಕತ್ತೀನಿ ಅಂತೇಳಿ ಬರೋದು ಕಡಿಮೆ ಮಾಡ್ಯಾನ್ರಿ ಅವ. ಈಗ ಈಗ ಅಪ್ಪಂದು ಪುಣ್ಯಸ್ಮರಣೆ ಬತ್ತಲ್ರಿ ಎರಡನೇ ವರ್ಷದ್ದು. ನಮ್ಮ ಅಣ್ಣ ಅಂದ್ ಅಪ್ಪ ಯಾಕೋ ಕನಸ್ನಾಗೆ ಬರಲಿಲ್ಲ ನನಗೆ, ಯಾಕೋ ನನ್ನ ಮ್ಯಾಗ ಬೇಜಾರು ಮಾಡ್ಕೊಂಡನೇನೋ ಅಂತ ಅನ್ಕೊಂಡೆ. ಆದರೂ ಅವ ಬರ್ತಾನೆ ರೀ, ಮಾತಾಡೋದಿಲ್ಲ, ಸುಮ್ಮನೆ ಬರ್ತಾನೆ, ನೋಡ್ತಾನೆ, ಏನು ರೀ ಕೇಳಿದ್ರೆ ಹ್ಞೂ ಹ್ಞೂ ಅಂತ ಹಿಂಗೆ ಗೋಣ ಹಾಕ್ತಾನೆ ಅಷ್ಟೇ. ಮತ್ತು ಎದ್ದ ತಕ್ಷಣ ನೋಡೋಣ ಮಾಯ ಆಗ್ಬಿಡ್ತಾನೆ. ಹೀಗಾಗಿ ನೋಡ್ರಿ, ನಮ್ಗೆ ಅಪ್ಪ ಇಲ್ಲ ಅಂತ ನಾ ಅನ್ಕೊಳಂಗಿಲ್ಲ. ಅಪ್ಪ ಅದಾನ, ನನ್ನ ಮನೆ ಒಳಗೆ ಅದಾನ, ನಮ್ಮ ಊರೊಳಗೆ ಅದಾನ, ನಮ್ಮ ಮನಸ್ಸೊಳಗೆ ಅದಾನ, ನಮ್ಮ ಬಾಗೇವಾಡಿಗಳು ಇಲ್ರಿ, ನಮ್ಮ ತವ್ರ ಮನೆ ಒಳಗೆ ಇಲ್ಲ, ಅವ ನನ್ನ ತಕ್ಕೆ ಅದಾನು. ಅದಕ್ಕೆಲ್ಲ ಮನೆ ಊರಿಗೆ ಹೋದಾಗ ಯಾವಾಗಾರು ಹೋಗ್ತೇನಲ್ರಿ ಊರಿಗೆ, ಒಂದು ಎರಡು ದಿನ ಇರ್ಬೇಕಂತ ಹೋಗಿರ್ತೀನಿ ಇಲ್ಲಿಂತ. ಅಲ್ಲಿ ಹೋಗೋಣ ಅಪ್ಪ ಅಪ್ಪ ಇರ್ಲಾರ್ದು ಫೀಲಿಂಗ್ ಬಂದ್ಬಿಡ್ತದೆ ನನಗೆ. ಅಪ್ಪ ಕೂತಿರೋ ಸೋಫಾ ಸೆಟ್ಟ, ಅಪ್ಪ ಕೂತು ಟಿ ವಿ ನೋಡೋದು, ಹೊರಗೆ ಕಟ್ಟೆ ಮ್ಯಾಗ ಕೂಡೋದು, ಅಲ್ಲಿಂದ ನಳದ ನಳದ ನೀರು ಪೈಪ್ ಹಿಡ್ಕೊಂಡು ಹಿಂಗೆ ಕುಂದಿರ್ತಾನೆ ರೀ ಅವ ಟ್ಯಾಂಕರ್ಗೆ ಬಿಟ್ಕೊಂಡು. ಅಲ್ಲಿ ಕುಂತಿರೋ ಜಾಗ, ಅಂಗಡಿ ಕಟ್ಟಿ ಕುಂದಿದ ಕುಂತಿರೋ ಜಾಗ, ಅವ ಕೂತಿರೋ ಪ್ಲೇಸ್ ನನ್ನ ಅಪ್ಪನ ನೆನಪಾಗ್ಬಿಡ್ತಾವೆ ನನಗೆ. ಅವ್ನ ಅವ್ನ ನೆನಪಾಗತ್ತೆ ನಂಗೆ ಇರ್ಲಾಕ ಮನಸ್ಸೇ ಬರೋದಿಲ್ಲ ಅಲ್ಲಿ. ಅದಕ್ಕೆ ಅವೆಲ್ಲ ಕೂತಿರೋ ಜಾಗ ನೋಡ ನನಗೆ ಫುಲ್ ನೆನಪಾಗ್ಬಿಡ್ತೈತಿ. ಅದಕ್ಕೆ ಅಲ್ಲಿ ನಿಂದ್ರಂಗೆ ಅನ್ಸಂಗಿಲ್ಲ. ನಾ ಇಲ್ಲೇ ಇಲ್ಲಿಂದ ಹೋಗಿರ್ತೀನಿ, ಇವತ್ತು ಒಂದಿನ ನಿಂದಿರ್ಬೇಕು, ನಾಳೆ ಬರಬೇಕು, ಇಲ್ಲಿಕ್ಕೆ ಎರಡು ದಿನ ಇರ್ತೀನಿ ನಾನು, ನನಗೂ ಬೇಸರ ಆಗ್ಯದ ಕೆಲಸ ಮಾಡಿ ಎರಡು ದಿನ ನಿಂತು ಆರಾಮಾಗಿ ಬರ್ಬೇಕಂತೀನಿ. ಆ ಅಪ್ಪ ಇಲ್ಲಾರ್ದನ್ನೋಂಥ ಒಂದು ಫೀಲಿಂಗ್ ಒಳಗೆ ಭಾಳ ಕಾಡ್ತೈತ್ರಿ ಅದು. ಅದು ನನಗದು ಜಾಗ ನೋಡಿ ನೆನಪಾಗ್ಬಿಡ್ತಾವು. ಒಟ್ರೆ ನಿಂದ್ರಂಗೆ ಆಗಲ್ಲ ನನಗೆ. ಊರಿಗೆ ಬಂದು ಬಿಡಂಗೆ ಅನಿಸ್ತದಂದ್ರೆ ಅಪ್ಪ ಇಲ್ಲಾರ್ದು ಜಾಗ ನೆನೆಸ್ಕೊಂಡ್ರೆ ಮನ್ಸಿಗೆ ಭಾಳ ಫೀಲ್ ಆಗತ್ತೆ. ಆದ್ರೆ ನನಗೆ ಖುಷಿ ಅನ್ನಿಸ್ತದೆ, ಯಾರ ಮಕ್ಳಿಗಾರ ಹಿಂಗೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮಪ್ಪ ಅಂತೂ ನೆನೆಸ್ದಾಗಂತೂ ಖಂಡಿತ ಬರ್ತಾನೆ ನನ್ನ ಬತೆಕ. ಬಂದಾಗ ನಮಗೆ ಬೆಟ್ಟಾಗಿ ಹೋಗ್ತಾನೆ, ಏನು ಹೇಳಿಕ್ಕೂ ಸೊನ್ನೆ ಮಾಡಿ ಹಿಂಗೆ ಹೋಗ್ತಾನೆ. ಅಪ್ಪ ನಮ್ಮ ತಿಕ್ಕಿ ಅದಾನ, ನಮ್ಮೂರಾಗೆ, ನಮ್ಮ ಮನೆಯೊಳಗೆ, ನಮ್ಮ ಮನಸ್ಸೊಳಗೆ ಅದಾನ. ನನಗೆ ಅಪ್ಪಂದು ಆಗ್ತದೆ, ನೆನಪಾಗ್ತದೆ ಒಂದೊಂದ್ಸಲ, ಇಲ್ಲ ಅನ್ನು ನೆನಪಾಗ್ತದೆ. ಆದ್ರೆ ಅದಾನ ಅವ ಬಂದು ಬಂದು ನಂಗೆ ಬೆಟ್ಟಾಗ್ತಾನೆ. ಇನ್ನೂ ಇರಬೇಕಾಗಿತ್ತು ಇನ್ನೊಂದಿಷ್ಟು ದಿನ, ಸಾಯಿ ವಯಸ್ಸಲ್ಲ ನಮ್ಮಪ್ಪಂದು, ಏನೋ ಒಂದು ಅಕಾಲಿಕವಾಗಿ ಆಗಿದ್ದಿದ್ದು. ನನಗಂತೂ ಮರಿಲಾರ್ದಂಥದ್ದು ಅಪ್ಪ ಅನ್ನೋದು ದೊಡ್ಡ ಮಾತು ನೋಡ್ರಿ ಎಲ್ರಿಗೂ.
ಮತ್ತು ನನ್ನ ಮಗಳಿಗೆ ನಮ್ಮಪ್ಪ ಅಂದ್ರೆ ಭಾಳ ಇಷ್ಟ ರೀ. ಅಜ್ಜ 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 ಅಂತಾಳೆ. ಹುಡುಗರು ಸಣ್ಣ ಹುಡುಗರು ಅವಕ್ಕೇನು ಗೊತ್ತಾಕತ್ ಬಿಡು, ಎಲ್ಲ ನೆನಪು ಹಾರಿರ್ತಾರೆ ಅಂತಾರೆ. ಆದ್ರೆ ನಮ್ಮ pranavi ನೆನಪು ಹಾರೋದಿಲ್ಲ ನೋಡ್ರಿ. ಮೊನ್ನೆ ಪ ಪುಣ್ಯಸ್ಮರಣೆಗೆ ಹಾಕಿದ್ದೆ, ಎಕ್ಸಾಮ್ ಇತ್ತು ಬರಬೇಡ ಅಂತಂದೆ. ಎಷ್ಟೊತ್ತಕ ಆತು ನೋಡ್ರಿ, ನಾನು ಬರ್ತೀನಿ ಅಜ್ಜನ ಪೂಜೆಗೆ ನಾನು ಬರ್ತೀನಿ ಅಂಥೇಳಿ. ಮತ್ತು ಕೆಲವೊಂದು ಸಲ ನನ್ನ ಆಲ್ಬಮ್ ಒಳಗೆ ಅಪ್ಪನ ಫೋಟೋಸ್ ಅದಾವು, ತಕೊಂಡು ಕೂತಿರ್ತಾಳೆ, ನೋಡ್ತಿರ್ತಾಳೆ. ಮಮ್ಮಿ ಅಜ್ಜ ಹಿಂಗಿದ್ದ ನೋಡು, ಅವಾಗ ಹಂಗಿದ್ದ ನೋಡು ಅಂತ ಹೇಳ್ತಿದ್ದಾರೆ ನನ್ನ ಮಕ್ಕಳು. ನನ್ನ ನಮ್ಮಪ್ಪನೂ ಅಷ್ಟೇ ಜೀವಿದ ನನ್ನ ಮಕ್ಕಳ ಮೇಲೆ. ಮತ್ತು ನಮ್ಮ ಮ್ಯಾವು ಅಷ್ಟೇ ಪ್ರೀತಿ. ಖಂಡಿತವಾಗ್ಲೂ ಈ ಕಡೆ ಬಂದಂತಂದ್ರೆ ಬಿಡುವುದೇ ಇಲ್ಲ. ಒಮ್ಮೆ ಏನೋ ಗಡಿಯಾರ ಬೇಕಾಗಿತ್ತತ್ರಿ ಮನೆಗೆ ತೊಗೊಳಕ್ಕೆ ಗಡಿಯಾರ. ಸೀದಾ ಮೊದಲು ನಮ್ಮ ಮನೆಗೆ ಬಂದಾರ, ಬಂದು ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ರಿ. ನೀನು ಬರಂಗೆ ಬಾರಪ್ಪ ನೋಡುನು, ಚಲೋ ಆರಿಸ್ತೀಯ ನೋಡುನು ಬಾ ಅಂತ ಕರ್ಕೊಂಡು ಹೋಗ್ಯಾರ. ನಮ್ಮ ಮನೆಯವ್ರು ಆರ್ಸಿದವ್ರಿಗೆ ಇಷ್ಟ ಆಗಿಲ್ರಿ. ತಮ್ಮ ಮನ್ಸಿಗೆ ಬಂದಿದ್ದು ಅವು ಒಳಗೆ ಹಿಂಗೆ ಗಂಟೆ ಬಾರಿಸ್ತಾವಲ್ರಿ, ಅವು ಹಿಂಗೆ ಸ್ಪೂನಿನ ಗತನೆ ಅಲಾರಾಮ್ ಗತನೆ ಅಂಥವು ತಾವೇ ಚಾಯ್ಸ್ ಮಾಡಿಕೊಂಡು ನಮ್ಮ ಮನೆಯವ್ರು ಹಿಂದೆ ಬೈಕ್ ಕೊಡೋರು. ಇವ್ ನಮ್ಮಪ್ಪ ಅನಾಮತ್ ಆದ್ರೆ ಏನು ಧಕ್ಕೆ ಆಲಾರ್ದಂಗೆ ಕಾನ್ ಜೋಡಿಲಾರ್ದಂಗೆ ಹಿಂದೆ ಹಿಡ್ಕೊಂಡು ಬಂದು ಮನೆಗೆ ಬಂದರು. ಆಮೇಲೆ ನೋಡ್ರಿ, ಅಪ್ಪನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ನಮ್ಮಪ್ಪ ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ. ನನ್ನ ನಂಗೆ ಜೀವ ನೆನೆಸ್ದಾಗೆಲ್ಲ ಅವರು ಕನಸ್ನಾಗದು ಬರ್ತಾರೆ. ನಾ ನನಗಂತೂ ಇಷ್ಟೆಲ್ಲ ಫೀಲಿಂಗ್ ಆಗ್ತೈತಿ, ನಿಜಾನೇ, ಇವೆಲ್ಲ ನಿಜಾನೇ. ಅಪ್ಪ ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆನೇ ಅದಾನು. ಅವ ದೈಹಿಕವಾಗಿ ನಮ್ಮಿಂದ ದೂರ ಇದ್ದಿರ್ಬೋದು, ಮಾನಸಿಕವಾಗಿ ನಮ್ಮ ಜೊತೆನೇ ಇದ್ದಾರೆ ನೋಡ್ರಿ. ಸೊ ಅಪ್ಪನ ಮಿಸ್ ಮಾಡ್ಕೋತೀನಿ, ನಿಜವಾಗ್ಲೂ ಮಿಸ್ ಮಾಡ್ಕೋತೀನಿ. ಆದರೂ ನನ್ನ ನನಗೆ ಕನಸೊಳಗೆ ಬರೋದು, ನನಗೆ ಈ ಥರ ಭೇಟಿ ಆಗೋದು, ಈ ಥರ ನನ್ನ ಜೊತೆ ಎಲ್ಲ ಮೂವ್ ಮಾಡತ್ತಾರಲ್ಲ, ನನಗೆ ಅದರತ್ತೆ ನನಗೆ ಅಪ್ಪ ಹಂಡ್ರೆಡ್ ಪರ್ಸೆಂಟ್ ಅದಾರು. So I miss miss you ಅಪ್ಪ. ಅಪ್ಪ ಮಗಳ ಪ್ರೀತಿ ಇದು ಹೇಳ ಹೇಳಲಾರ್ದಷ್ಟು ನೋಡ್ರಿ. ಇದು ಹೇಳ್ಕೊತ ಕೂತ್ರು ಒಂದಿನ ಸಾಲದು. ಓಕೆ, ಮತ್ತೆ ಒಂದು ನೀವು ವಿಡಿಯೋದೊಳಗೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಪ್ಪನ ಬಗ್ಗೆ ಯಾರೆಲ್ಲ ಭಾಳ ಪ್ರೀತಿ ಇಟ್ಕೊಂಡಿರಿ, ಕಾಮೆಂಟ್ ಬಾಕ್ಸ್ ಒಳಗೆ ಅಪ್ಪ ಅಂಥೇಳಿ ಸಿಂಬಲ್ ಕಳಿಸ್ರಿ. ಬಾಯ್.